Hi friends, welcome back to my YouTube channel. ನಾನಿವತ್ತು ಒಂದು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾವು ಚನ್ನಪಟ್ಟಣದಲ್ಲಿರೋ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಯಾವ ರೀತಿ ಇರುತ್ತೆ ಅಂತ ನಾನು ರಾ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ಹೆಂಗೋ ಕಿಟಕಿ ಪಕ್ಕ ಜಾಗ ಸಿಕ್ಕಿದೆ ನೋಡಿ. ವ್ಯೂ ಕೂಡ ಚೆನ್ನಾಗಿದೆ, ಅದಕ್ಕೆ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ.
ನೋಡ್ಕೊಂಡು ನೋಡ್ಕೊಂಡೆ ನಡ್ಕೊಂಡ.
ನೋಡ್ಕೊಂಡು ಹೊರಗಡೆ ನೋಡ್ಕೊಂಡು ಬಸ್ಸಿಂದ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಬೃಂದನು ಲಾಗ್ ಮಾಡ್ತಾವಳೆ.
ನೋಡ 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 ನೋಡ, ಎಷ್ಟು ಚಂದ ಅಲ್ಲ. ಕೊಡು, ಹಂಗೆ ಮಾಡ್ತೀನಿ. ಕಾಡು ಮೇಡು ಬೆಟ್ಟ ಬಯಲೇ ಸುತ್ತಲೂ. ಹೌದಾ? ಬಸ್ಸುಗಳು, ಕಾರುಗಳು, ವ್ಯಾನಿಟಿ ಬ್ಯಾಗ್ ಎಲ್ಲ ತಗೊಂಡೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬೃಂದ ಇಲ್ಲಿ ಬರ್ತಾಳೆ.
ಇದು ಪ್ರೀವಿಯಸ್ಲಿ ಮಾಡಿರೋ ವಿಡಿಯೋ, ಬಟ್ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಸಾರಿ ಫ್ರೆಂಡ್ಸ್. ಇದು ಆಷಾಢದಲ್ಲಿ ನಾವು ಶುಕ್ರವಾರ ಹೋಗಿದ್ವಿ, ಆವಾಗ ಎಷ್ಟು ರಶ್ ಇತ್ತು ನೋಡಿ. ಎಲ್ಲ ಕಡೆಯಿಂದನೂ ಕೂಡ ಬಸ್ ಇದೆ ಅಂತೆ, ಸೊ ಅದಕ್ಕೇ ತುಂಬ.
ಹಾಕಿಲ್ಲ.
ಬನ್ನಿ ಸಾವಿರ.
ಎಲ್ಲ ಲೈನಲ್ಲಿ ಕಾಣಿಸ್ತಾನೆ ಇಲ್ಲ ಅವಳು.
ತಾಯಿ ಆಶೀರ್ವಾದ, ಬಸಂತರ ಆಶೀರ್ವಾದ ನಮ್ಮ ಕುಟುಂಬ ಅಂತೇಳಿ ಹೆಸರಿನ ಕೂಡ ಒಳ್ಳೆ ಅಂತೇಳಿ ನಿಮ್ಮ ಜಾತ್ರಾ ಮಹೋತ್ಸವದ ರಥೋತ್ಸವ ಅಂದಳಿಗೆ ನಮ್ಮ ಕಾನೂನು ಸೇವೆ ಮಾಡಿದ್ದಾರೆ. ಆ ಕುಟುಂಬ ಕೂಡ ದೇವಿಯ ಮತ್ತು ಬಸಂತನ ಆಶೀರ್ವಾದ ಮಾತಾಡಿ.
ಈ ಕಡೆ ನೋಡು, ಈ ಕಡೆ ಈ ಕಡೆ ನೋಡು.
ಈ ದಿನ ಆಷಾಢ ಮಾಸದ ಮೂರನೇ ಶುಕ್ಲ ಪ್ರಯುಕ್ತ.
ಆಂಟಿ ಇದೀರೆಲ್ಲ ನಿದ್ದೆ ಮಾಡ್ತಾವ್ರೆ
ಇಷ್ಟೊತ್ತು ಗಂಟೆ ಕಿತ್ತಾಡ ಇರೋ, ನಾನು ಹೇಳ್ತೀನಿ.
ಕಾಣಿಸ್ತಿಲ್ಲ.
ಇಷ್ಟೊತ್ತು ಗಂಟೆ ಕಿತ್ತಾಡ್ತಾ ಇದ್ರು, ಇವಾಗ ಕಿತ್ತಾಡ್ ಕಿತ್ತಾಡ್ ಸಾಕಾಗಿ ನಿದ್ದೆ ಮಾಡ್ತಾವ್ರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬರೀ ಆಂಟಿದೀರೇ ಹೆಂಗಸರೇ ಇದ್ದಾರೆ. ಎಲ್ಲೋ ಗಂಡಸರು ಒಂದೊಂದು ಒಬ್ಬೊಬ್ಬರೇ ಮಾತ್ರ ಕಾಣಿಸ್ತಾ ಇದ್ದಾರೆ.
ಜೊತೆಗೆ ಅಜ್ಜಿರು. ಯಾರು ವಯಸ್ಸು ಓವರ್ ಕೊಟ್ಟಿದ್ದು ಇಷ್ಟೊತ್ತು ಗಂಟೆ ಅಂದ್ರೆ ಬೃಂದ.
ಇಲ್ಲೂ ಆಂಟೀಸ್, ಅಲ್ಲೂ ಆಂಟೀಸ್, ಎಲ್ಲೆಲ್ಲೂ ಆಂಟೀಸ್, ಹೆಂಗಸರು, ಹುಡುಗೀರ್ಸ್ ಅಂದ್ರೆ ನಾವು ಮೂರೇ ಜನ ಹುಡುಗೀರ್ಸ್ ಇರೋದು, ಇನ್ನು ಮಿಕ್ಕದವರೆಲ್ಲ ಆಂಟೀಸೇ.
ಯಾಕಂದ್ ಕುತ್ಕೊಂಡಿಲ್ವ ಕೇಶರಾಶಿ
ಕೇಶರಾಶಿ ಒಂದು ಹುಡುಗಿ ಇದ್ದಾಳೆ, ತೋರಿಸಿ ಹುಡುಗಿನ.
ಬೇಡ.
ಏನಪ್ಪ ಅದು?
ಈ ಆಂಟಿಗ್ ಜಾಗನೇ ಬಿಡ್ತಾ ಇಲ್ಲ ತಾತ. ಪಾಪ ಸಂದೇ ಸಂದಿಲ್ ಕೂತವ್ರೆ, ಸಂದಿಲ್ ಕೂತವ್ರೆ. ಇದೆ ಇದೆ ತಾತ. ನಿದ್ದೆ ಮಾಡ್ಬಿಟ್ರೆ ಜ್ಞಾನನೇ ಇರಲ್ಲ. ಬಾಯ್. ವಿಸಿಟ್ ಮಾಡಿದ್ವಿ. ಹಾ. ಹಾ ಹಾ ಹಾ. ಇದು ನೋಡ್ಕೊಂಡ್ ದಿನ ಎಲ್ಲ ಇರು ಅಂದ್ರೆ ಇದ್ಬಿಡ್ತೀನಿ ನಾನು.
ಏನ ಇನ್ನ?
ಕೆರೆನ ಗಾಳಿ ಚೆನ್ನಾಗ್ ಬೀಸ್ತಾ ಇರ್ಬೇಕು.